ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ತುಂಬಾ ಖುಷಿ ಆಗುತ್ತೆ. ಅವರ ಮಗಳ ಒಂದು ಜನ್ಮದಿನವನ್ನ ಇಲ್ಲಿ ಆಚರಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಪ್ರಸಾದವನ್ನ ಕೊಡ್ಬೇಕಂತ ಹೇಳಿ ಬಂದಿದ್ದಾರೆ.
ಕುಂತಿಯ ಕುಲದವನೇ, ಆ ಕರ್ಣನ ಹಿರಿಮಗನೇ, ಪ್ರೀತಿ ವಾತ್ಸಲ್ಯ ನಿನ್ನ ತವರು ಮನೆ. ಕಣ್ಣೀರನ್ನು ಒರೆಸುವ ಕರುಣಾಮಯಿ ನೀನು, ನೋವು ನಲಿವಿಗೆ ಸ್ಪಂದಿಸೋ ಹೃದಯವಂತ ನೀನು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಪದ್ಮ ಪದ್ಮನಾಭ್ ಸರ್ ಮತ್ತೆ ಅನನ್ಯ ಮೇಡಮ್ ಅವ್ರು ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅವರ ಮಗಳ ಒಂದು ಜನ್ಮದಿನವನ್ನ ಇಲ್ಲಿ ಆಚರಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಪ್ರಸಾದವನ್ನ ಕೊಡ್ಬೇಕಂತ ಹೇಳಿ ಬಂದಿದ್ದಾರೆ. ಸೊ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸ್ಲಿ. ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರ ಒಳ್ಳೇದ್ ಮಾಡ್ಲಿ ಸರ್. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ನನಗೆ ನನ್ನ ಫ್ರೆಂಡ್ ಕಡೆಯಿಂದ ಗೊತ್ತಾಯ್ತಿದು. ಗೊತ್ತಾದ್ಮೇಲೆ ಇನ್ಸ್ಟಾಗ್ರಾಮಲ್ಲೂ ನೋಡಿದೆ ಇದನ್ನ ಯಾವ ಥರ ಅಂತ.
ಹಾ ಹಾ
ಆ ನಿರ್ಗತಿಕರಿಗೆ ನೀವು ಕರ್ಕೊಂಬಂದು ಈ ಥರ ನೀವು ಊಟ ಹಾಕೊಂಡು ಅವ್ರನ್ನ ಸಾಕ್ತಾ ಇರೋದು ಯಾರು ಈ ಥರ ಮುಂದೆ ಬರಲ್ಲ ಈ ಥರ ಎಲ್ಲ ಕೆಲಸಗಳು ಮಾಡೋಕ್ಕೆ. ಎಲ್ಲ ಕಮರ್ಷಿಯಲ್ ವೇದಲ್ಲಿ ಯೋಚನೆ ಮಾಡ್ತಾರೆ ಇವಾಗ. ನೀವು ವಿತೌಟ್ ಕಮರ್ಷಿಯಲ್ ಇದನ್ನ ಯೋಚನೆ ಮಾಡಿದಿರಾ, ನೀವು ನೀವು ಮಾಡ್ತಾ ಇರೋದು ಎಲ್ಲರಿಗೂ ಖುಷಿ. ನಮ್ಮ ಕೈಲಾಗಿ ನಾವು ಸಹಾಯ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಿ ನಾವು.
Thank you sir, thank you. ಇಲ್ಲಿರೋ ನಾನು ನೋಡಿದ ಅಂದ್ರೆ ಈ ಆಶ್ರಮ ನೋಡಿದಾಗ ತಮ್ಗೆ ಏನ್ ಅನಿಸ್ತಾ ಇದೆ? ಆಶ್ರಮ ಅನಿಸ್ತಾ ಇದೆಯಾ, ಮನೆ ಅನಿಸ್ತಾ ಇದೆಯಾ, ಏನ್ ಅನಿಸ್ತಾ ಇದೆ?
ಒಂಥರ ಮನೆ ಥರನೇ ಇದೆ, ಎಲ್ಲ ಕುಟುಂಬದ ಥರ, ಒಳ್ಳೆ ಮನೆ ಇದ್ದಂಗೆ ಇದೆ ಎಲ್ಲ.
Thank you so much sir, thank you.
ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.